ಸುದೀರ್ಘ ವರ್ಷದ ಪಯಣ, ಶೈಕ್ಷಣಿಕ ಪಯಣ, ಇನ್ನೇನು ನಿವೃತ್ತಿ ಅಂಚಿನಲ್ಲಿ ಕೂಡ ಇದ್ದೀರಿ. ಈ ಅವಧಿಯಲ್ಲಿ ಪ್ರಶಸ್ತಿ ಬಂದಿದೆ, ಏನನ್ನಿಸ್ತಾ ಇದೆ?
ಹೌದು, ತುಂಬ ಖುಷಿ ಅನ್ನಿಸ್ತಾ ಉಂಟು ಸರ್.
ಓಕೆ, ಇಲ್ಲಿ ಎಷ್ಟು ವರ್ಷ ಆಯಿತು?
ಇಲ್ಲಿ ನಾನು ಅದು 26 ವರ್ಷಗಳ ಹೌದು.
26 ವರ್ಷ, ಕಾಲು ಶತಮಾನ.
ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ನಾನು ದುಡಿದಂಥದ್ದು ಅಥವಾ ಈ 36 ವರ್ಷಗಳ ಸುದೀರ್ಘ ಸೇವೆ ತುಂಬ ಸಂತೋಷವನ್ನು ಕೊಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸರ್ ಅಂಡರಲ್ಲಿ ಕೆಲಸ ಮಾಡ್ತಾ ಇರೋದು ತುಂಬ ಹೆಮ್ಮೆ ಅಂತ ಅನಿಸುತ್ತೆ. ಅದರಲ್ಲೂ ಉತ್ತಮ ಜಿಲ್ಲಾ ಪ್ರಶಸ್ತಿ ಸಿಕ್ಕಿರೋ, ಶಿಕ್ಷಕ ಪ್ರಶಸ್ತಿ ಸಿಕ್ಕಿರೋದಂದ್ರೆ ತುಂಬ ಹೆಮ್ಮೆ ಅಂತ ಅನಿಸುತ್ತೆ.
ಸುಸಜ್ಜಿತವಾದಂಥ ಒಳ್ಳೆಯ ಶಾಲೆ ಒಂದು ಮಾಡುವಲ್ಲಿ ನಮ್ಮ ಗುರುಗಳು ತುಂಬ ಶ್ರಮಪಟ್ಟಿದ್ದಾರೆ.
ಜಿಲ್ಲಾ ಪ್ರಶಸ್ತಿ ಬಂದದ್ದು ನಮಗೆ ಹೆಮ್ಮೆ ಆಗ್ತದೆ.
ಹ್ಞೂ
ಮುಖ್ಯ ಗುರುಗಳಿಗೆ ಬಂದಿರತಕ್ಕಂಥ ಈ ಒಂದು ಜಿಲ್ಲಾ ಪ್ರಶಸ್ತಿ ಸಿಕ್ಕಿರುವಂಥದ್ದು ನಿಜವಾಗಿಯೂ ಸಹ ಕೊಡಲೇಬೇಕಾಗಿರತಕ್ಕಂಥ ವಿಚಾರ. ಅದು ನಮ್ಮ ಶಾಲಾ ಶಿಕ್ಷಕರಿಗೆ ಸಿಕ್ಕಿದೆ ಅಂತ ಹೇಳಿದರೆ ಭಾಳ ಸಂತೋಷದಿಂದ ನಾವು ಅದನ್ನೆಲ್ಲ ಸ್ವೀಕಾರ ಮಾಡಿದ್ದೇವೆ.
ಪ್ರಿಯ ವೀಕ್ಷಕರೇ ನಮಸ್ತೆ. ಈ ಬಾರಿಯ ಶಿಕ್ಷಕ ಪ್ರಶಸ್ತಿ ಪ್ರಕಟ ಆಗಿದೆ. ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕರಲ್ಲಿ ಈ ಪ್ರಶಸ್ತಿಯಲ್ಲಿ sullia ತಾಲೂಕಿನ ಮೂವರು ಕೂಡ ಭಾಜನರಾಗಿ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಅತ್ಯಂತ ಅರ್ಹವಾಗಿ ಮೂವರು ಶಿಕ್ಷಕರಿಗೂ ಕೂಡ ಅವರು ಶೈಕ್ಷಣಿಕ ಕ್ಷೇತ್ರಕ್ಕೆ ಸಲ್ಲಿಸಿದ ಕೊಡುಗೆಗಾಗಿ ಮತ್ತು ಶಾಲೆಯನ್ನು ಯಾವ ರೀತಿ ಅವರು ಬೆಳೆಸಿದ್ದಾರೆ ಅನ್ನುವ ಕಾರಣಕ್ಕಾಗಿ ಅವರಿಗೆ ಪ್ರಶಸ್ತಿ ಲಭಿಸಿರುವಂಥದ್ದು. ಈಗ ನಾವು ಇರುವಂಥದ್ದು ದೇವಚಳ್ಳ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ. ಇಲ್ಲಿ ಸುದೀರ್ಘ ವರ್ಷದಿಂದ ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ಶ್ರೀಧರಗೌಡ ಕೆರೆಮೂಲೆ ಅವರಿಗೂ ಕೂಡ ಈ ಬಾರಿಯ ಹಿರಿಯ ಪ್ರಾಥಮಿಕ ಶಾಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಜಿಲ್ಲಾ ಮಟ್ಟದಲ್ಲಿ ಬಂದಿರುವಂಥದ್ದು. ಈಗ ಆ ಶಾಲೆಯಲ್ಲಿದ್ದೇವೆ, ಅವರನ್ನು ಮಾತನಾಡಿಸೋಣ, ಹಾಗೆ ಅವರ ಸಹೋದ್ಯೋಗಿಗಳನ್ನು, ವಿದ್ಯಾರ್ಥಿಗಳನ್ನು, SDMC ಪದಾಧಿಕಾರಿಗಳೆಲ್ಲರೂ ಕೂಡ ಮಾತಾಡಿಸೋಣ ಬನ್ನಿ. ಈಗಾಗಲೇ ಉಲ್ಲೇಖಿಸಿದ ಹಾಗೆ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಶ್ರೀಧರಗೌಡ ಕೆರೆಮೂಲೆ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ, ಅಭಿನಂದನೆಗಳು.
ನಮಸ್ತೆ ಸರ್. Thank you sir.
ಸುದೀರ್ಘ ವರ್ಷದ ಪಯಣ, ಶೈಕ್ಷಣಿಕ ಪಯಣ, ಇನ್ನೇನು ನಿವೃತ್ತಿ ಅಂಚಿನಲ್ಲಿ ಕೂಡ ಇದ್ದೀರಿ. ಈ ಅವಧಿಯಲ್ಲಿ ಪ್ರಶಸ್ತಿ ಬಂದಿದೆ, ಏನನ್ನಿಸ್ತಾ ಇದೆ?
ಹೌದು, ತುಂಬ ಖುಷಿ ಅನ್ನಿಸ್ತಾ ಉಂಟು ಸರ್.
ಓಕೆ, ಎಷ್ಟು ವರ್ಷ ಆಯಿತು ಈ ಕ್ಷೇತ್ರ, ಅಂದರೆ ಈ ಶೈಕ್ಷಣಿಕ ಸೇವೆಗೆ ಸೇರಿ?
ನಾನು 1990ರಲ್ಲಿ ಇಲ್ಲಿ ಸೇವೆಗೆ ಸೇರಿದ್ದು.
ಹ್ಞೂ ಹಾಂ,
36 ವರ್ಷಗಳ ಸುದೀರ್ಘ ಸೇವೆ ಸೇರಿದ್ದು.
ಹ್ಞೂ ಎಲ್ಲಿ ಸೇವೆಗೆ ಸೇರಿದ್ರಿ?
ನಾನು ಪ್ರಥಮವಾಗಿ ಆಲೇಟಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಭೂತಕಲ್ಲು ಅಂತೇಳಿ ಅಲ್ಲಿ ನಾನು ತೀರಾ ಗ್ರಾಮೀಣ ಪ್ರದೇಶ, ಅಲ್ಲಿ ಆಲೇಟಿಂದ ನಡೆದೇ ಹೋಗಬೇಕು ಕೊಡೆಕದ ಸೈಡಾಗಿ.
ಹ್ಞೂ ಹ್ಞೂ ಹಾಂ ಹಾಂ, ತೀರಾ ಗ್ರಾಮೀಣ ಪ್ರದೇಶ ಅಲ್ಲ? ಹ್ಞೂ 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 ಹ್ಞೂ
ಅಲ್ಲಿ ನಾನು ಜಾಯ್ನ್ ಆದ್ದು ವೃತ್ತಿ ಜೀವನಕ್ಕೆ.
ಹ್ಞೂ ಹ್ಞೂ
ಆದರೆ ಅಲ್ಲಿಂದ ನಾನು ಪ್ರತಿ ವರ್ಷ ಕೂಡ 3 ವರ್ಷ ನಾನು ಡೆಪ್ಯುಟೇಷನಲ್ಲಿ ಅಮೆಮಡೇರು ಶಾಲೆಯಲ್ಲಿ ನನಗೆ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿದ್ದು.
ಹಾಂ ಹ್ಞೂ
ಹಾಗೆ ಅಲ್ಲಿಂದ ನಂತರ ಅಲ್ಲಿಂದ 3 ವರ್ಷದ ನಂತರ ನನಗೆ ನಾರಾಯಣಕಜೆ ಹಿರಿಯ ಪ್ರಾಥಮಿಕ ಶಾಲೆಗೆ ವರ್ಗಾವಣೆಯಾಗಿ ನಾವು ಬಂದೆವು.
ಹ್ಞೂ ಹಾಂ
ಅಲ್ಲಿ ಕೂಡ ಒಂದು 5 ವರ್ಷಗಳ ಸೇವೆ ಸಲ್ಲಿಸಿ ನಂತರ ನಾನು ಇಲ್ಲಿ ಸಹ ಶಿಕ್ಷಕರಾಗಿ ದೇವಚಳ್ಳ ಹಿರಿಯ ಪ್ರಾಥಮಿಕ ಶಾಲೆಗೆ ಬಂದೆ.
ಹ್ಞೂ ಹ್ಞೂ ಹಾಂ, ಇಲ್ಲಿ ಎಷ್ಟು ವರ್ಷ ಆಯಿತು?
ಇಲ್ಲಿ ನಾನು ಅದು 26 ವರ್ಷಗಳ
26 ವರ್ಷ, ಕಾಲು ಶತಮಾನ.
ಹೌದು.
ಇರಲಿ, ನಿಮ್ಮ ಕೌಟುಂಬಿಕ ಸ್ವಲ್ಪ ಹಿನ್ನೆಲೆಯನ್ನು ಹೇಳುವುದಾದರೆ?
ನಾವು ಮನೆ ನಿಜವಾಗಿ ನಮ್ಮದು ಕೆರೆಮೂಲೆ ಅಂದರೆ ಪೈಲಾರು ಮೋಂಟಡ್ಕ ಕುಟುಂಬ ನಮ್ಮದು.
ಹಾಂ ಹ್ಞೂ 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 ಹಾಂ
ಆದಿಯಲ್ಲಿ ತಂದೆ ತಾಯಿಯೆಲ್ಲ ಅಲ್ಲೇ ಇದ್ದಾರೆ, ಅಣ್ಣ ಸಹೋದರರು ಕೂಡ ಅಲ್ಲೇ ಇದ್ದಾರೆ.
ಹಾಂ
ನಾವು ಇಲ್ಲಿ ವಾಸ್ತವ್ಯ ಮಾತ್ರ ಈಗ ನಾವು ನಾರಾಯಣಕಜೆಯಲ್ಲಿ ಒಂದು ಮನೆ ಮಾಡಿ ಅಲ್ಲಿ ನಾವು ಇಲ್ಲಿ ವಾಸ್ತವ್ಯ ಮಾಡ್ತಾ ಇದ್ದೇವೆ.
ಹಾಂ ಹ್ಞೂ
ನಮ್ಮ ಹೆಂಡತಿಯವರು ಟೀಚರ್ ಆಗಿದ್ದಾರೆ, ಮುಖ್ಯೋಪಾಧ್ಯಾಯರಾಗಿ ಅಮರಪಟ್ಟಣವರು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ, ಸರಿ. ಮಕ್ಕಳು?
ಹಾಗೆ ಮಕ್ಕಳು, ಮಗ ಇಬ್ಬರು ಗಂಡು ಮಕ್ಕಳೇ.
ಹ್ಞೂ
ಮಗ ನವನೀತ್ ದೊಡ್ಡವ ಬೆಂಗಳೂರಲ್ಲಿ MSc ಆಗಿ ಒಂದು ಜಾಬ್ ಮಾಡ್ತಾ ಇದ್ದಾನೆ.
ಹ್ಞೂ ಹ್ಞೂ
ಹಾಗೆ ಹಿರಿಯ ಮಗ ನವ್ಯಕೃಷ್ಣ ಅಂತೇಳಿ, ಅವ ಮಂಗಳೂರಿನಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಮಾಡಿ ಮಂಗಳೂರಿನಲ್ಲಿ ಒಂದು ಜಾಬ್ ಮಾಡ್ತಾ ಇದ್ದಾನೆ ದೊಡ್ಡ ಕಂಪನಿಯಲ್ಲಿ.
ಹಾಂ, ಹ್ಞೂ ಓಕೆ. ಶಿಕ್ಷಣ ಎಲ್ಲ ಎಲ್ಲಿ ಆಯಿತು?
ನನ್ನದು ಪ್ರಾಥಮಿಕ ಶಿಕ್ಷಣ ಪೈಲಾರು ಹಿರಿಯ ಪ್ರಾಥಮಿಕ ಶಾಲೆ ಪೈಲಾರಿನಲ್ಲಿ, ಅನಂತರ ಚೊಕ್ಕಾಡಿ ಪ್ರೌಢಶಾಲೆಯಲ್ಲಿ ಹೈಸ್ಕೂಲ್ ಶಿಕ್ಷಣ, ಆನಂತರ PUC ನಾನು ಪಂಜ ಪದವಿ ಪೂರ್ವ ಕಾಲೇಜಿನಲ್ಲಿ PUC ಮಾಡಿದ್ದೆ.
ಹ್ಞೂ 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 ಹ್ಞೂ
ಮತ್ತು ಶಿಕ್ಷಕರ ತರಬೇತಿಯನ್ನು ಮಂಗಳೂರಿನ
ಹ್ಞೂ
ಸರ್ಕಾರಿ ಶಿಕ್ಷಕರ ಮಹಾವಿದ್ಯಾಲಯದಲ್ಲಿ ಇಲ್ಲಿ ಮಾಡಿ ಪೂರೈಸಿದ್ದು. ಆನಂತರ ನಾವು ಪದವಿಯನ್ನು ಮಾಡಿದ್ದೇನೆ, ಎರಡು ಪ್ರಥಮ ವರ್ಷ ಮತ್ತು ದ್ವಿತೀಯ ವರ್ಷ ಮೈಸೂರು ವಿಶ್ವವಿದ್ಯಾನಿಲಯ ಪದವಿ ಮಾಡಿ ಆಗ ಜಾಬ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಮತ್ತು ನನಗೆ ಅದನ್ನು ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ಹಾಗೆ ಮತ್ತು ಈ ಶಿಕ್ಷಣ ವೃತ್ತಿಯಲ್ಲಿ ನಾನು ಮುಂದುವರೆದೆ.
ಓಕೆ. ಅದ್ರ ಜೊತೆಗೆ ಈ ಶಿಕ್ಷಣದ ವೃತ್ತಿಯ ಜೊತೆಗೆ ಸಂಘಟನಾ ಕ್ಷೇತ್ರದಲ್ಲೂ ಕೂಡ ಇದ್ದೀರಿ. ಈಗ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಕೂಡ ಆಗಿದ್ದೀರಲ್ಲ?
ಹೌದು ಹೌದು ಸರ್.
ಹೌದು. ಎಷ್ಟು ವರ್ಷದಿಂದ?
ನಾನು ಸುಮಾರು 5 ವರ್ಷಗಳ ಕಾಲ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೇನೆ.
ಹ್ಞೂ ಹಾಂ
ಆನಂತರ 2 ಅವಧಿಗೆ 10 ವರ್ಷಗಳ ಕಾಲ ಈಗ ನಾನು ಇಲ್ಲಿ sullia ತಾಲೂಕಿನ ಶಿಕ್ಷಕರ ಸಂಘದ ಅಧ್ಯಕ್ಷನಾಗಿ ಈಗ ಕೆಲಸ ನಿರ್ವಹಿಸ್ತಾ ಇದ್ದೇನೆ.
ಹ್ಞೂ ಓಕೆ.
2 ಸಲ ಕೂಡ ಅತ್ಯಂತ ಹೆಚ್ಚು ಮತಗಳಿಂದ, ಶಿಕ್ಷಕರ ಮತಗಳಿಂದ ಗೆದ್ದ ಕಾರಣ ನಾನು ಅದನ್ನು ಮುಂದುವರಿಸ್ತಾ ಇದ್ದೇನೆ.
ಹ್ಞೂ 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 ಅಂದರೆ ವಿದ್ಯಾರ್ಥಿಗಳ ಪ್ರೀತಿಯನ್ನು ಗಳಿಸಿದ್ದೀರಿ, ಶಿಕ್ಷಕರ ಪ್ರೀತಿಯನ್ನು ಗಳಿಸಿದ್ದೀರಿ ಅಂತ.
ಹೌದು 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 ಸರ್.
ಇರಲಿ. ಶತ ಸಂಭ್ರಮವನ್ನು ಈ ಶಾಲೆ ಏನು ಇತ್ತೀಚೆಗಷ್ಟೇ ಸಂಭ್ರಮದಿಂದ ಆಚರಿಸಿಕೊಂಡಿದೆ. ಶಾಲೆಯಲ್ಲಿ ಕೂಡ ಸಾಕಷ್ಟು ಬದಲಾವಣೆ ಆಗಿದೆ ಮತ್ತು ಅದಕ್ಕೆ ನೀವು ಕೂಡ ಕಾರಣಕರ್ತರಾಗಿದ್ದೀರಿ. ಏನೆಲ್ಲ ಬದಲಾವಣೆ, ಏನೆಲ್ಲ ಸೌಲಭ್ಯಗಳು ಇವೆ ಈಗ?
ಇಲ್ಲಿ ಸೌಲಭ್ಯಗಳು ಅಂದರೆ ಮೊದಲು ಇಲ್ಲಿ ಬಂದಾಗ ತೀರಾ ಒಂದು ತುಂಬ ಹಳೆಯದಾದ 100 ವರ್ಷ ಆದಂಥ ಶಾಲೆ ಹೇಗಿರ್ಬೋದು ಅಂತ ನಿಮಗೆ ಒಂದು ಕಲ್ಪನೆ ಗೊತ್ತುಂಟು.
ಹೌದು ಹೌದು.
ಎಲ್ಲ ಫರ್ನಿಚರ್ಗಳು ಕೂಡ ಎಲ್ಲ ಹಳತಾಗಿತ್ತು.
ಹ್ಞೂ
ಆನಂತರ ಗೋಡೆಗಳು ಅಥವಾ ಮಾಡು ರಿಪೇರಿ ಇದೆಲ್ಲ ಕೂಡ ತುಂಬ ಕೆಲಸ ಇತ್ತು.
ಹ್ಞೂ ಹ್ಞೂ
ಆವಾಗ ಬಂದಂತಹ ಕೆಲವು ಅನುದಾನಗಳು ನಮ್ಮ ಹಿಂದಿನ ಎಲ್ಲ ಹೆಡ್ ಮಾಸ್ಟರ್ಗಳು ಎಲ್ಲ ಬಂದು ಕೆಲಸ ಮಾಡ್ಯಾರೆ.
ಹ್ಞೂ
ಇತ್ತೀಚೆಗೆ ಅಂದರೆ ನಮಗೆ ಅನುದಾನ ಸ್ವಲ್ಪ ಜಾಸ್ತಿ ಬರಲಿಕ್ಕೆ ಪ್ರಾರಂಭವಾಯಿತು.
ಹ್ಞೂ ಹ್ಞೂ
ನಾವು ಸ್ವಲ್ಪ ಈ ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಪರಿಚಿತರಾದ ಕಾರಣ ನಮಗೆ ತಾಲೂಕು ಪಂಚಾಯತು ಮತ್ತು ಈ ಥರ ಮೂಲಗಳಿಂದ ಹಣ ಬರಲಿಕ್ಕೆ ಸ್ವಲ್ಪ ನಾವು ಅದನ್ನು ಬೇಡಿಕೆ ಇಟ್ಟ ತಕ್ಷಣ ಬರಲಿಕ್ಕೆ ಪ್ರಾರಂಭವಾಯಿತು.
ಹ್ಞೂ ಹ್ಞೂ ಹ್ಞೂ
ನಾವು ಮೊದಲು ಅಂದರೆ ನಾವು ಪ್ರತಿ ವರ್ಷ ಈ ಅಭಿವೃದ್ಧಿ ಕೆಲಸಕ್ಕಾಗಿ ನಾವೇ ಒಂದು ಐಡಿಯಾ ಮಾಡಿಕೊಂಡು ಹೆಚ್ಚು ನಮಗೆ ಬೇಕಾದಂಥ ಸೌಲಭ್ಯಕ್ಕಾಗಿ ನಾವು ಪ್ರತಿ ವರ್ಷ ಒಂದು ಅದ್ಧೂರಿಯಾಗಿ ನಾವು ಸ್ಕೂಲ್ ಡೇ ಮಾಡುವಂಥದ್ದು.
ಹ್ಞೂ ಹ್ಞೂ ಹಾಂ
ಆಗ ಊರಿನ ದಾನಿಗಳಿಂದ ಹಣ ಸಂಗ್ರಹ ಮಾಡ್ತೇವೆ.
ಹ್ಞೂ
ಅದರಲ್ಲಿ ಏನು ಉಳಿತಾಯ ಆಗ್ತದೆ, ಆ ಹಣದಲ್ಲಿ ನಾವು ಒಂದೊಂದೇ ವಸ್ತುಗಳನ್ನು ಖರೀದಿ ಮಾಡ್ತಾ ಅಲ್ಲಿ ಬೇಕಾದಂಥ ಅಗತ್ಯ ವಸ್ತುಗಳನ್ನು ನಾವು ಇದು ಮಾಡಲಿಕ್ಕೆ.
ಹ್ಞೂ ಹ್ಞೂ
ಈಗ ಒಂದು ನಮ್ಮ ಶಾಲೆಯಲ್ಲಿ ಎಲ್ಲ ಸೌಲಭ್ಯಗಳು ಉಂಟು.
ಹ್ಞೂ
ಈಗ ಮೈಕ್ ಸೆಟ್ಟು ಉಂಟು ನಮ್ಮಲ್ಲಿ, ಒಂದು ಸ್ಮಾರ್ಟ್ ಕ್ಲಾಸ್ ಕೂಡ ಉಂಟು.
ಹ್ಞೂ
ಅದೆಲ್ಲ ಕೂಡ ಏನು ದಾನಿಗಳ ಕೊಡುಗೆ ಸೆಲ್ಕೋ ಸೋಲಾರ್ನವರು ಸಿಕ್ಕಿದ್ದೆ ಅದು ಮೆಂಡಾ ಫೌಂಡೇಶನ್ ಅವರು ಕೊಟ್ಟಂಥದ್ದು.
ಹ್ಞೂ ಹೌದು.
ಅದಕ್ಕೆಲ್ಲ ನಮಗೆ ಅಂದರೆ ಎಲ್ಲವೂ ಕೂಡ ನಮಗೆ ಪೂರ್ತಿಯಾಗಿ ಅವರು ದಾನಿಗಳು ಕೊಡೋದಿಲ್ಲ.
ಹ್ಞೂ
ಅವ್ರಿಗೇನು ಸಾಗಾಟ ವೆಚ್ಚ ಅಥವಾ ಏನೋ ಅವರಿಗೆ ಬೇಕಾದಂಥ ಸ್ವಲ್ಪ ನಾವು ಅರ್ಧಷ್ಟು ಹಣವನ್ನು ನಾವು ಕೊಡಬೇಕಾಗ್ತದೆ.
ಹ್ಞೂ
ಹಾಗೇ ನಾವು ಫಸ್ಟಿಗೆ ಒಂದು ಪ್ರಿಂಟರ್ ತಗೊಂಡೆವು, ಮತ್ತು ಕಂಪ್ಯೂಟರ್ ತಗೊಂಡೆವು ನಮ್ಮ ಆಫೀಸ್ ಕಚೇರಿ ಕೆಲಸಕ್ಕೆ ಬೇಕಾಗಿ.
ಹ್ಞೂ ಹ್ಞೂ
ಹಾಗೆ ನಮಗೆ ಬೆಂಗಳೂರಿನಲ್ಲಿ ನಮ್ಮ ಹಳೆ ವಿದ್ಯಾರ್ಥಿ ಇಲ್ಲಿ ಜೀರ್ಮುಖಿಯವರೊಬ್ಬರು ಇದ್ದವರು ಒಂದು ಅಲ್ಲಿಂದ ಒಂದು ದಾನಿಗಳ ಸಹಾಯದಿಂದ ಒಂದು 6 ಕಂಪ್ಯೂಟರ್ನ ಕೂಡ ನಮಗೆ ಒದಗಿಸಿಕೊಟ್ರು.
ಹ್ಞೂ
ಆನಂತರ ಕಳೆದ ವರ್ಷ ಪುನಃ ಸ್ಮಾರ್ಟ್ ಕ್ಲಾಸಿಗೆ ಇನ್ನೊಂದು ಟಿವಿಯನ್ನು ಕೂಡ ನಮಗೆ ಬೊಳ್ಳೂರು ಇವರು ಬಾಲಕೃಷ್ಣ ಗೌಡ ಬೊಳ್ಳೂರು ಇವರು ನಮಗೆ ಒಂದು ಅವರ ಫೌಂಡೇಶನ್ ವತಿಯಿಂದ ನಮಗೆ ತಂದುಕೊಟ್ರು. ಜೊತೆಗೆ ನೋಡಿ ಈಗ ಇದು ಕಾಣುವಂತಹ ಈ ಇದು ಗೇಟ್ ಇರ್ಬೋದು, ಮಹಾದ್ವಾರವನ್ನು ನಮಗೆ ಹುರುಳಿಯಡ್ಕದ ಶಿವಾಜಿ ಫ್ರೆಂಡ್ಸ್ ಕ್ಲಬ್ನವರಿಗೆ ಶತಮಾನೋತ್ಸವಕ್ಕೆ ಇದು ಮುಂಚೆ ನಾವು ಅದಕ್ಕೆ ಮುಂದೆ ಒಂದು ಕಾರ್ಯರೂಪವನ್ನು ಶತಮಾನಕ್ಕಾಗಿ ಅಲ್ಲ ಮಾಡಿದ್ದೆವು, ಅದು ಅದರ ಸಮಯದಲ್ಲಿ ಅದು ಉದ್ಘಾಟನೆ ಆಗಿದೆ ಅಂತೇಳಿ.
ಮಹಾದ್ವಾರ. ಹ್ಞೂ ಹಾಂ ಹ್ಞೂ ಹ್ಞೂ
ಮತ್ತು ಅದಕ್ಕೆ ಅದರ ಇಂಟರ್ಲಾಕ್ ಕೂಡ ಅಷ್ಟೇ, ಇದು ದಾನಿಗಳಿಂದ ಆಗಿರುವಂಥದ್ದು. ಗೇಟ್ ಕೂಡ ಅಂತೆ ದಾನಿಗಳಿಂದ. ಈ ಕಾಂಪೌಂಡು ಮತ್ತು ನಿಮಗೆ ಅಲ್ಲಿ ಕಾಣುವಂಥ ಸುಂದರವಾದ ಉದ್ಯಾನವನವನ್ನು ಇದರಲ್ಲೆಲ್ಲ ಇಲ್ಲಿ ಬೋರ್ಡ್ ಉಂಟು, ಯಾರು ಯಾವ್ದಾದ್ರು ಕೊಡುಗೆಯನ್ನು ಕೊಟ್ಟವರು ಅಂತೇಳಿ.
ಹ್ಞೂ ಸುಂದರವಾದ ಉದ್ಯಾನವನ. ಹ್ಞೂ
ಹಾಗೆ ಜೊತೆಗೆ ನಾವು ಮುಖ್ಯವಾಗಿ ನಮಗೆ ಒಂದು ಹಳೆ 4 ರೂಮನ್ನು ನಾವು ಹೊಡೆದು ಅದನ್ನು ಡೆಮಾಲಿಷ್ ಮಾಡಿ ಹೊಸ ರೂಮನ್ನು ನಾವು ಕಟ್ಟಿದ್ದೇವೆ.
ಹ್ಞೂ
ಅದು ಸರ್ಕಾರದಿಂದ 2 ರೂಮ್ ಸಿಕ್ಕಿದ್ರು, ಅದ್ರ ಜೊತೆಗೆ ಒಂದು ಸ್ಟೇಜನ್ನು ಮುಖ್ಯವಾಗಿ ನಾವು ಸ್ಟೇಜನ್ನು ಕೊಟ್ಟರೆ ಅದರ ಎದುರು ಒಂದು ಸಭಾಂಗಣ, ಸುಂದರವಾದ ಒಂದು ಇಲ್ಲದಂಥ, ಹೌದು ಹೌದು, ಒಂದು ಸುಮಾರು 1,000 ಚೇರ್ ಹಾಕಿ ನಿಮಗೆ ನೋಡಿದ್ದೀರಿ ಅವತ್ತಿನ ಕಾರ್ಯಕ್ರಮದಲ್ಲಿ.
ಬಹುಶಃ ಯಾವುದೇ ಶಾಲೆಯಲ್ಲಿ ಇಲ್ಲದಂಥ ದೊಡ್ಡ ಮಟ್ಟದ ಅಲ್ಲ.
ಅಷ್ಟು ಅಂತಹ ಒಂದು ಸಭಾಭವನ ಉಂಟು.
ಹ್ಞೂ
ಜೊತೆಗೆ ಒಂದು MLC ಫಂಡಿಂದ ಇನ್ನೊಂದು ಕ್ಲಾಸ್ ರೂಮನ್ನು ಕೂಡ ನಾವು ಮಾಡಿದ್ದೇವೆ.
ಹ್ಞೂ
ಮತ್ತು ಈ ಎಲ್ಲ ಇಂಗುಗುಂಡಿಗಳುಂಟು, ಎರಡು ನಮಗೆ ಯಾವುದು ಅಡುಗೆ ನೀರು ಹೋಗುವಂಥದ್ದಕ್ಕುಂಟು, ಕೈ ತೊಳೆಯುವ ನೀರು ಹೋಗುವಂಥ ಇದು ಕೂಡ ಒಂದು 2 ಇಂಗುಗುಂಡಿ ಉಂಟು. ಕೈ ತೊಳೆಯುವ ಘಟಕ ನೀವು ಅಲ್ಲಿ ನೋಡಿರ್ಬೋದು, ಸುಸಜ್ಜಿತವಾದ ಇಲ್ಲಿ ಕೂಡ ಉಂಟು.
ಹೌದು ಹೌದು.
ಮಕ್ಕಳಿಗೆ ಮಳೆ ಬಂದಾಗ ಮಕ್ಕಳು ಇಲ್ಲೇನು ಒಳಗೆದ್ದುಕೊಂಡು ಇದು ಮಾಡ್ಬೋದು, ಅಥವಾ ಬೇಸಿಗೆ ಇನ್ನು ತುಂಬ ಯಾವುದೇ ಕಾರ್ಯಕ್ರಮ ಆದಾಗ ಅಲ್ಲಿ ತೊಳೆಯುವಂಥ ಇದು ಕೂಡ ವ್ಯವಸ್ಥೆ ಉಂಟು.
ಹ್ಞೂ
ಹಾಗೆ ಪಂಚಾಯತ್ನಿಂದ ಬಂದ ನರೇಗಾದ ಅನುದಾನದಲ್ಲಿ ನಾವು ಕಾಂಪೌಂಡ್ ಮಾಡಿದ್ದೇವೆ.
ಹ್ಞೂ
ಒಂದು ಇನ್ನು ಇಲ್ಲಿ ಕಾಣುವಂಥದ್ದು ಮತ್ತು ಅಲ್ಲಿ ಕಾಣುವಂಥದ್ದು ನರೇಗಾದಿಂದ ಮಾಡುವಂಥದ್ದು ಕಾಂಪೌಂಡ್ಗಳು 200 ಮೀಟರ್ನಷ್ಟು.
ಹ್ಞೂ
ಹಾಗೆ ಒಂದು ಸುಸಜ್ಜಿತವಾದಂಥ ಇಲಾಖೆ ಮತ್ತು ನರೇಗಾದಿಂದ ಜೋಡಣೆಯಿಂದ ಒಂದು 5.25 ಲಕ್ಷದ ಒಂದು ಏನು ಶೌಚಾಲಯ, ಸುಸಜ್ಜಿತವಾದ ಶೌಚಾಲಯವನ್ನು ಕೂಡ ಆಗಿದೆ ಇದೊಂದು ಇತ್ತೀಚಿನ 2-3 ವರ್ಷಗಳಲ್ಲಿ. ಆಟದ ಬಯಲಿನ ವಿಸ್ತರಣೆ ಕೂಡ ಏನು MLC ಫಂಡಿಂದ ಮತ್ತು ನರೇಗಾದಿಂದ ಎರಡರಿಂದ ಕೂಡ ಅದಕ್ಕೆ ಪಂಚಾಯತಿನ ವತಿಯಿಂದ ಕೂಡ ಅದನ್ನು ಕೂಡ ಮಾಡಿ ಆಗಿದೆ. ಸುಮಾರು ಒಂದು 5 ಲಕ್ಷದಷ್ಟು ನಮಗೆ ಅದಕ್ಕೆ ವ್ಯಯ ಮಾಡಿದ್ದೇವೆ, ಆಟದ ಮೈದಾನ ವಿಸ್ತರಣೆ ಮತ್ತು ತಗ್ಗಿಸುವಂಥ ಕೆಲಸ. ಹಾಗೆ ನಮಗೆ ಕಳೆದ ವರ್ಷ ನಮಗೆ CCTV ಮೊದಲೇ ನಾವೊಮ್ಮೆ ಅದೇ ನಾನು ಆಗ ಹೇಳಿದ ಹಾಗೆ ಒಂದು ಉಳಿಕೆ ಹಣದಿಂದ ನಾವು CCTV ಹಾಕಿದ್ದೆವು. ಅದು ಕಳೆದ ವರ್ಷ ಅದನ್ನು ನಾವು ಈ ಡೆಮಾಲಿಷ್ ಮಾಡುವ ಸಂದರ್ಭದಲ್ಲಿ ಸ್ವಲ್ಪ ಇದಾಯಿತು ಅಂತೇಳಿ ನಾವು ಪುನಃ ಹೊಸದಾಗಿ ನಾವು ಅದನ್ನು ನಮ್ಮ CCTVಯನ್ನು ಪುನಃ ಈಗ ಹೊಸದಾಗಿ ಅಳವಡಿಸ್ತೇವೆ. ಎಲ್ಲ ಕಾಣ್ತಾ ಉಂಟು ಇಲ್ಲಿ, ಎಲ್ಲರಿಗೂ ಕೂಡ ಇದಾಗ್ತದೆ.
ಹ್ಞೂ ಹ್ಞೂ
ಮಕ್ಕಳ ಸುರಕ್ಷತೆಗೂ ಆಯಿತು, ನಮ್ಮ ಭೌತಿಕ ಇದರ ಸುರಕ್ಷತೆ ಕೂಡ ಆಗ್ತದೆ. ಮತ್ತು ಬ್ಯಾಂಡ್ ಸೆಟ್ಟನ್ನು ಕೂಡ ನಮ್ಮ ರಾಜೇಶ್ ಗುಡ್ಡೆ ಮತ್ತು ಅವರ ಮನೆಯವರು, ಅವರ ಅಣ್ಣ ಸುಬ್ರಹ್ಮಣ್ಯ ಇದ್ದಾರೆ, ಅವರೆಲ್ಲ ಸೇರಿಕೊಂಡು ಅದನ್ನು ಕೂಡ ಒಂದು ನಮಗೊಂದು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಹೀಗಾಗಿ ಎಲ್ಲ ಉಂಟು.
ಎಲ್ಲ ಆಧುನಿಕ ಸೌಕರ್ಯಗಳು ಕೂಡ ಈ ವಿದ್ಯಾಸಂಸ್ಥೆಯಲ್ಲಿ ಇವೆ ಅಲ್ವಾ?
ಹೌದು ಉಂಟು. ನಮಗೆ ಕರೆಂಟ್ ಇಲ್ಲದಿದ್ದರೂ ಕೂಡ ಇನ್ವರ್ಟರ್ ಉಂಟು. ನಮಗೆ ಬೇಕಾದ 3 ಇನ್ವರ್ಟರ್ ಉಂಟು.
ಹಾಂ ಹ್ಞೂ
ಒಂದು ಸ್ಮಾರ್ಟ್ ಕ್ಲಾಸಿಗೆ ಉಂಟು, ಒಂದು ಕಂಪ್ಯೂಟರ್ ಕ್ಲಾಸ್ಗೆ ಉಂಟು, ಮತ್ತೊಂದು ಇಡೀ ನಮ್ಮ ಇಡೀ ಎಲ್ಲ ರೂಮ್ಗಳಿಗೆ ಬೇಕಾದಂಥ ಇನ್ವರ್ಟರ್ ನಾವು ಕೂಡ ಅದನ್ನು ಮಾಡಿಕೊಂಡಿದ್ದೇವೆ.
ಓಕೆ.
ಹಾಗೆ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಅಷ್ಟೇ, ಎಲ್ಲ ಫಿಲ್ಟರ್ಗಳು ಎಲ್ಲ ಕೂಡ ಉಂಟು.
ಹ್ಞೂ
ಭೌತಿಕ ಸೌಲಭ್ಯಗಳು ಎಲ್ಲವೂ ಕೂಡ ಆಗಿದೆ.
ಎಷ್ಟು ಸ್ಟ್ರೆಂತ್ ಇದೆ ಸರ್ ಈಗ ಶಾಲೆಯಲ್ಲಿ?
ಈಗ ಅದೇ ನಾನು ಮತ್ತೆ ಆಗ ಹೇಳಿದ ಹಾಗೆ ಸ್ಟ್ರೆಂತ್ ಬೇಕಿದ್ದರೆ ನಾವು ಒಂದು ಸ್ವಲ್ಪ ಅಲ್ಲಿ ಏನು ಒಳ್ಳೆಯ ಏನು ಗುಣಮಟ್ಟದ ಶಿಕ್ಷಣ ಬೇಕು, ಮತ್ತೊಂದು ವಾತಾವರಣ ಇರಬೇಕು.
ಹ್ಞೂ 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 ಇರಬೇಕು, ಹೌದು. ಹ್ಞೂ
ಈ ನಿಟ್ಟಿನಲ್ಲಿ ನಮಗೆ ಅದೊಂದು ಸಂತೋಷ ಅಂತ ಹೇಳಿದರೆ, ನಾವು ನಮ್ಮ SDMC ಅವರ ನೆರವಿನಿಂದ ಈಗ ಯಾರು ಕೂಡ ಸರ್ಕಾರದ ಈಗ ಅನುದಾನ ಇಲ್ಲದೆ ನಾವು ಒಂದು 2 ವರ್ಷಗಳ ಕಾಲ LKG UKGಯನ್ನು ಪ್ರಾರಂಭಿಸಿದೆವು.
ಹ್ಞೂ ಹ್ಞೂ ಹಾಂ
ಅದರಿಂದಾಗಿ ನಮಗೆ ಮಕ್ಕಳ ಸಂಖ್ಯೆ ಹೆಚ್ಚಾಯಿತು.
ಹ್ಞೂ
ನಮಗೆ ಇನ್ನು ಈ ನಾರಾಯಣಕ್ಕಾಜಿ ಅಂತ ದೊಡ್ಡ ದೊಡ್ಡದ ಏರಿಯಾದಿಂದ ಕೂಡ 2 ಶಾಲೆಗಳನ್ನು ಬಿಟ್ಟು ನಮ್ಮ ಈ ಶಾಲೆಗೆ ಮಕ್ಕಳು ವಿದ್ಯಾರ್ಥಿಗಳು ಬರುವುದು ತುಂಬ ಸಂತಸ ವಿಚಾರ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣ ನಮಗೆ ಈಗ 170 ವಿದ್ಯಾರ್ಥಿಗಳು ಈಗ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ.
ಓಕೆ.
ಹೆಚ್ಚು ಕಡಿಮೆ ಆಸುಪಾಸಿನ ಎಲ್ಲ ಶಾಲೆಗಳಿಂದ ಹೆಚ್ಚು ಸ್ಟ್ರೆಂತ್ ನಮಗೆ ಇಲ್ಲಿ ಇದೆ.
ಹ್ಞೂ ಇರುವಂಥದ್ದು.
ಹಾಗೆ ರೀತಿಯಾಗಿ ಮತ್ತು ನಾವು ಪ್ರತಿ ವರ್ಷ ಕೂಡ ನಮಗೆ ಏನು ಶಿಕ್ಷಕರ ಕೊರತೆ ಆದಾಗ ನಾವು SDMC ನೆಲೆಯಿಂದ ಮತ್ತು ಪೋಷಕರ ನೆರವಿನಿಂದ ಟೀಚರ್ಗಳ ನೇಮಕ ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ಈಗ ಕಳೆದ ವರ್ಷದಿಂದ ಈಗ LKG UKGಯವರೆಗೆ ಅನುದಾನ ಬಂದು ಸರ್ಕಾರದಿಂದ ಬರ್ತದೆ.
ಓಕೆ. ಹ್ಞೂ ಸೇವಾವಧಿ ಇನ್ನೆಷ್ಟಿದೆ ಸರ್?
ಇನ್ನು ಸೇವಾವಧಿ ಕೇವಲ 6 ತಿಂಗಳು ಮಾತ್ರ ಇರುವಂಥದ್ದು.
ಓಕೆ. ಅದರ ಜೊತೆಗೆ ಬಹುಶಃ ಈಗಾಗಲೇ ಹೇಳಿದಾಗೆ ತಮ್ಮ ಪತ್ನಿ ಕೂಡ ಶಿಕ್ಷಕಿ ಮತ್ತು ನಿಮ್ಮ ಕುಟುಂಬ, ನಾವು ಕೂಡ ಹಿಂದೆ ಸ್ಟೋರಿ ಮಾಡಿದ್ವಿ, ತುಂಬ ಹೆಚ್ಚು ಗುರುಗಳಿರುವಂಥ ಒಂದು ಕುಟುಂಬ ಅಲ್ವಾ?
ಹೌದು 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 ಹೌದು.
ಬಹುಶಃ ಅಂಥ ಆ ಒಂದು ಅದರ ಬಳಗದಲ್ಲಿ ತಾವು ಕೂಡ ಒಬ್ಬರಾಗಿ ಇವತ್ತು ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೂಡ ನೀವು ಪಡೆದಿದ್ದೀರಿ. ವೃತ್ತಿಯ ಬಗ್ಗೆ ಒಟ್ಟು ಹೇಳುವುದಾದರೆ ಈ ಗುರುವಿನ ವೃತ್ತಿಯ ಇಷ್ಟು ವರ್ಷ.
ಇಷ್ಟು ವರ್ಷಗಳಲ್ಲಿ ಅಂದರೆ ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ನಾನು ದುಡಿದಂಥದ್ದು ಅಥವಾ ಈ 36 ವರ್ಷಗಳ ಸುದೀರ್ಘ ಸೇವೆ ತುಂಬ ಸಂತೋಷವನ್ನು ಕೊಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಈ ವೃತ್ತಿಯಿಂದ ನನಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಉತ್ತಮವಾಗಿ ಕೆಲಸ ಮಾಡಲಿಕ್ಕೆ ಕೂಡ ಒಂದು ನಮಗೆ ಈ ಕ್ಷೇತ್ರ ಒಂದು ಒಳ್ಳೆಯ ಇದನ್ನು ಕೊಟ್ಟಿದೆ.
ಹ್ಞೂ
ಯಾಕಂದರೆ ನಮಗೊಂದು ಸಂತಸ ಉಂಟು. ಎಲ್ಲರಿಗೂ ಕೂಡ ಒಂದು ನಮ್ಮ ಇಲ್ಲಿ ಕಲಿತಂತಹ ಎಲ್ಲ ವಿದ್ಯಾರ್ಥಿಗಳು ಈಗ ಇಲ್ಲಿಂದ ಹೋದವರೇ ಹೈಸ್ಕೂಲ್ನಲ್ಲಿ ಸಾಧಾರಣವಾಗಿ SLCಯಲ್ಲಿ ಅತ್ಯಂತ ಹೆಚ್ಚು ಅಂಕ ಗಳಿಸುವಂಥ ವಿದ್ಯಾರ್ಥಿಗಳೇ ಆಗಿರ್ತಾರೆ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
ಮತ್ತು ಬೇರೆ ಬೇರೆ ಕ್ರೀಡೆಗಳಲ್ಲಾಗಿರ್ಬೋದು, ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಅಥವಾ ಇದರಲ್ಲಿ ಕೂಡ ಒಳ್ಳೆಯ ಸಾಧನೆ ಮಾಡುವಂಥ ನಮ್ಮ ವಿದ್ಯಾರ್ಥಿಗಳು ಹೆಚ್ಚು ಕಡಿಮೆ ಒಂದು 30ರಷ್ಟು ವಿದ್ಯಾರ್ಥಿಗಳು ನಮ್ಮಿಂದ ಹೈಸ್ಕೂಲಿಗೆ ಪ್ರತಿ ವರ್ಷ 7ನೇ ತರಗತಿ ಪಾಸಾಗಿ 8ನೇ ತರಗತಿಗೆ ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹೇಗೆ?
ಎಸ್ ಸರ್, ಒಳ್ಳೆಯದಾಗಲಿ.
Thank you sir.
Thank you, thank you. Okay. ಪ್ರಿಯ ವೀಕ್ಷಕರೇ, ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಿರುವಂತಹ ಶ್ರೀಧರಗೌಡ ಕೆರೆಮೂಲೆ ಅವರ ಮಾತುಗಳನ್ನು ಕೇಳಿದ್ದೀರಿ. ಈ ಸಂಸ್ಥೆಯ ಅವರ ಸಹೋದ್ಯೋಗಿಗಳು ನಮ್ಮ ಜೊತೆ ಇದ್ದಾರೆ, ಅವರು ಕೂಡ ಈ ಖುಷಿಯನ್ನು ಹಂಚಿಕೊಳ್ಳಲಿಕ್ಕೆ ಇದ್ದಾರೆ. ಹಿರಿಯ ಶಿಕ್ಷಕಿಯರಾದಂಥ ಶಾರದಾ ಮ್ಯಾಮ್ ಇದ್ದಾರೆ.
ನಮ್ಮ ಶಿಕ್ಷಕರನ್ನು ನಾನು 1998ರಲ್ಲಿ ಈ ಶಾಲೆಗೆ ಸೇರಿದೆ.
ಮೇಡಮ್,
ಆಗ ಅವರು ಅದೇ ವರ್ಷ ಜುಲೈ ತಿಂಗಳಿಗೆ ಇಲ್ಲಿ ಬಂದರು. ನಾನು ಆಗಸ್ಟಲ್ಲಿ ಬಂದೆ. ಇವರು ನಮ್ಮ ಶಾಲೆಯನ್ನು ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ತೊಡಗಿಸಿಕೊಂಡು ನಮ್ಮ ಶಾಲೆಯನ್ನು ಅತ್ಯುನ್ನತ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿ, ಅದೇ ರೀತಿ ಮಕ್ಕಳ ಕಲಿಕೆ ಹಾಗೂ ಪಠ್ಯೇತರ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಎಲ್ಲ ಶಿಕ್ಷಕರನ್ನು ಹೊಂದಾಣಿಕೆಯಿಂದ ಕರ್ತವ್ಯ ನಿರ್ವಹಿಸುವಂತೆ ಮಾರ್ಗದರ್ಶನ ಮಾಡಿರ್ತಾರೆ. ಆದ ಕಾರಣ ಅವರಿಗೆ ಈ ಒಂದು ಪ್ರಶಸ್ತಿ ಬಂದ ನನಗೆ ತುಂಬ ಸಂತೋಷ.
ತುಂಬಾ ಖುಷಿ ಇದೆ. ನಾವು ಬಂದು 1.5 ವರ್ಷ, ಇನ್ನು ನವೆಂಬರ್ ಬಂದರೆ 2 ವರ್ಷ ಆಗ್ತಾ ಇದೆ. ನಮ್ಮ ಸರ್ ಅಂಡರಲ್ಲಿ ಕೆಲಸ ಮಾಡ್ತಾ ಇರೋದು ತುಂಬ ಹೆಮ್ಮೆ ಅಂತ ಅನಿಸುತ್ತೆ. ಅದರಲ್ಲೂ ಉತ್ತಮ ಜಿಲ್ಲಾ ಪ್ರಶಸ್ತಿ ಸಿಕ್ಕಿರೋ, ಶಿಕ್ಷಕ ಪ್ರಶಸ್ತಿ ಸಿಕ್ಕಿರೋದಂದ್ರೆ ತುಂಬ ಹೆಮ್ಮೆ ಅಂತ ಅನಿಸುತ್ತೆ. ಎಲ್ಲ ಶಿಕ್ಷಕರನ್ನು ಒಂದು ಸಮನಾಗಿ ನೋಡ್ಕೊಂಡಿದ್ದಾರೆ, ಹಲವಾರು ಪ್ರಗತಿಯನ್ನು ಮಾಡಿದ್ದಾರೆ. ಅವರ 27 ವರ್ಷಗಳ ಸರ್ವೀಸಲ್ಲಿ ತುಂಬ ಜನಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದಾರೆ, ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ, ಉನ್ನತ ಹುದ್ದೆಗೆ ಏರಿದ್ದಾರೆ ಸಹಿತ. ಹಾಗೆ ನಾವು ಅವರ ಜೊತೆ ಕೆಲಸವನ್ನು ಮಾಡ್ತಾ ಇದ್ದೀವಿ ಅನ್ನೋದೇ ಒಂದು ಖುಷಿ. ಅವರ ಮುಂದೆನೂ ಸಹಿತ ಒಂದು ಶಿಕ್ಷಕ ವೃತ್ತಿಯಲ್ಲಿ ಇನ್ನು ಹಲವಾರು ಸಾಧನೆಗಳನ್ನು ಮಾಡಲಿ, ಅವ್ರಿಗೆ ದೇವರ ಅಂತ ಒಂದು ಆಶೀರ್ವಾದವನ್ನು, ಒಂದು ಶಕ್ತಿಯನ್ನು ಕರುಣಿಸಲಿ ಅಂತ ಹೇಳ್ತಾ ತುಂಬ ಹೆಮ್ಮೆ ಇದೆ ಅವ್ರ ಬಗ್ಗೆ ನಮಗೆ.
ನಮಸ್ತೆ, ನಾನು ಇದೇ ಶಾಲೆಯಲ್ಲಿ 1ರಿಂದ 7ನೇ ತರಗತಿ ವಿದ್ಯಾರ್ಥಿಯಾಗಿ ನಮ್ಮ ಮುಖ್ಯ ಗುರುಗಳಾದಂಥ ಶ್ರೀಧರಗೌಡ ಕೆ ಇವರ ಶಿಷ್ಯನಾಗಿ ನಾನು ಈ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದೆ. ಅದೇ ರೀತಿ ಈಗ ಅತಿಥಿ ಶಿಕ್ಷಕನಾಗಿ ಈ ಶಾಲೆಯಲ್ಲಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ತುಂಬ ಹೆಮ್ಮೆ ಆಗ್ತದೆ, ಯಾಕಂತೇಳಿದರೆ ನಮ್ಮ ಶಾಲೆಯ ಮುಖ್ಯ ಗುರುಗಳು ಹಾಗೂ ನನ್ನ ಗುರುಗಳಿಗೆ ಒಂದು ಜಿಲ್ಲಾ ಪ್ರಶಸ್ತಿ ಬಂದು ತುಂಬ ಹೆಮ್ಮೆ ಆಗ್ತಾಯಿದೆ. ಯಾಕಂತೇಳಿದರೆ ಅವರು ಈ ಶಾಲೆಯಲ್ಲಿ ತುಂಬ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಅವರ ಕಾಲದಲ್ಲಿ ನಮ್ಮಲ್ಲಿ ಈ ವರ್ಷ ಏನು ಜನವರಿಯಲ್ಲಿ ಶತಮಾನೋತ್ಸವ ಭಾಳ ಶತ ಸಂಭ್ರಮ ಭಾಳ ವಿಜೃಂಭಣೆಯಿಂದ ನಡೆದಿದೆ. ಎಲ್ಲ ಅಭಿವೃದ್ಧಿ ಕಾರ್ಯಗಳು ನಮ್ಮಲ್ಲಿ ಸಭಾಭವನ ಆಗಿರ್ಬೋದು, ಶಾಲೆಯಲ್ಲಿ ಒಂದು ಕೊಠಡಿಗಳಾಗಿರ್ಬೋದು, ಆಮೇಲೆ ಕ್ರೀಡಾ ಮೈದಾನ ಆಗಿರ್ಬೋದು, ಎಲ್ಲವೂ ಕೂಡ ಸುಸಜ್ಜಿತವಾದಂಥ ಒಳ್ಳೆಯ ಶಾಲೆ ಒಂದು ಮಾಡುವಲ್ಲಿ ನಮ್ಮ ಗುರುಗಳು ತುಂಬ ಶ್ರಮಪಟ್ಟಿದ್ದಾರೆ. ಅವರಿಗೆ ಜಿಲ್ಲಾ ಪ್ರಶಸ್ತಿ ಬಂದ ನಮಗೆಲ್ಲ ತುಂಬ ಸಂತೋಷ ಆಗ್ತಾ ಉಂಟು. ಹಾಗೆ ಅವರು ರಾಜ್ಯ ಪ್ರಶಸ್ತಿಯು ಕೂಡ ಅರ್ಹರಾದಂಥ ಒಬ್ಬ ವ್ಯಕ್ತಿ.
ನಮ್ಮ ಶಾಲಾ ಮುಖ್ಯ ಗುರುಗಳಿಗೆ ಜಿಲ್ಲಾ ಪ್ರಶಸ್ತಿ ಬಂದಿರೋದು ನಮಗೆಲ್ಲ ಖುಷಿಯ ವಿಚಾರವೇ. ನಾನು ಈ ಶಾಲೆಗೆ ಈ ಜೂನಿಂದ ಬಂದದ್ದು, ಆದರೆ ನಾನು 3 ವರ್ಷ ಆಯಿತು ಟ್ರಾನ್ಸ್ಫರ್ ಆಗಿ, ಆದರೂ ನನಗೆ ವರ್ಕ್ ಮಾಡಲಿಕ್ಕೆ ಈ ಜೂನಿಂದ ಬರಲಿಕ್ಕೆ ಅವಕಾಶ ಸಿಕ್ಕಿದ್ದು. ಆದರೆ ನನಗೆ ಈ ಶಾಲೆಯಲ್ಲಿ ನನ್ನ ಮಕ್ಕಳು ಇದೇ ಶಾಲೆಯಲ್ಲಿ ಕಲಿತ ಕಾರಣ ನನಗೆ 6 ವರ್ಷದಿಂದ ಈ ಶಾಲೆಯ ಬಗ್ಗೆ ಗೊತ್ತಿದೆ. ಬಹಳ ಒಳ್ಳೆಯ ಶಾಲೆ, ಹಾಗೆ ಬಹಳ ಒಳ್ಳೆಯ ಮುಖ್ಯ ಗುರುಗಳು ಹೌದು. ಶಾಲೆಯಲ್ಲಿ ಮಕ್ಕಳನ್ನು ಕೂಡ ಬಹಳ ಒಳ್ಳೆಯ ರೀತಿಯಿಂದ ಖುಷಿಯಿಂದ ಚಂದದಿಂದ ನೋಡ್ಕೊಳ್ತಾರೆ. ಹಾಗಾಗಿ ಅವರಿಗೆ ನಮ್ಮನ್ನು ಕೂಡ ಹಾಗೆ ನಮ್ಮ ಸ್ಟಾಫ್ಗಳ ಮಧ್ಯೆ ಕೂಡ ಒಳ್ಳೆಯ ಹೊಂದಾಣಿಕೆಯಲ್ಲಿ ಚಂದದಿಂದ ನೋಡ್ಕೊಳ್ತಿದ್ದಾರೆ. ಹಾಗೆ ಅವರಿಗೆ ಅರ್ಹವಾಗಿ ಜಿಲ್ಲಾ ಪ್ರಶಸ್ತಿ ಬಂದಿದೆ, ಹಾಗೆ ರಾಜ್ಯ ಪ್ರಶಸ್ತಿಯು ಲಭಿಸ್ತದೆ ಅಂತ ಕೇಳ್ಕೊಳ್ತೀನಿ.
ಎಸ್. ದೇವಚಳ್ಳ ಶಾಲಾ ಮುಖ್ಯ ಶಿಕ್ಷಕ ಶ್ರೀಧರಗೌಡ ಅವರಿಗೆ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿರುವಂಥದ್ದು. ಹಾಗಾಗಿ ಸಹಜವಾಗಿ ಇಲ್ಲಿನ ವಿದ್ಯಾರ್ಥಿಗಳಿಗೆ, ಸಹೋದ್ಯೋಗಿಗಳೆಲ್ಲರೂ ಕೂಡ ಖುಷಿ ಪಟ್ಟಿರುವಂಥದ್ದು. ನಮ್ಮೊಂದಿಗೆ ಒಂದಷ್ಟು ವಿದ್ಯಾರ್ಥಿಗಳಿದ್ದಾರೆ. ಹೇಗೆ ಹೆಸರು?
ಅನಿಕೇತ್.
ಯಾವ ಕ್ಲಾಸು?
7ನೇ ಕ್ಲಾಸ್.
ಕೌಸ್ತುಭ, 7ನೇ ಕ್ಲಾಸ್.
ಸ್ನೇಹ ಡಿ, 7ನೇ ತರಗತಿ.
ಚೈತ್ರ BU, 7ನೇ ತರಗತಿ.
ಹೌದು. ಏನು ಮುಖ್ಯ ಶಿಕ್ಷಕರ ಬಗ್ಗೆ ಏನು ಹೇಳ್ತಿ?
ಮುಖ್ಯ ಶಿಕ್ಷಕರಿಗೆ ಮೊದಲನೇದಾಗಿ ಜಿಲ್ಲಾ ಪ್ರಶಸ್ತಿ ಬಂದದಕ್ಕೆ ಶುಭಾಶಯಗಳನ್ನು ಹೇಳ್ತೇನೆ. ಜಿಲ್ಲಾ ಪ್ರಶಸ್ತಿ ಬಂದದ್ದು ನಮಗೆ ಹೆಮ್ಮೆ ಆಗ್ತದೆ.
ನಮಗೂ ಕೂಡ ಹೆಮ್ಮೆ ಆಗ್ತದೆ, ನಮ್ಮ ಶಾಲೆಗೆ ಈ ಮುಖ್ಯ ಉಪಾಧ್ಯಾಯರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ ಸಿಕ್ಕಿದೆ ಅಂತೇಳಿ.
ಓಕೆ.
ನಮ್ಮ ಶಾಲೆಯ ಮುಖ್ಯ ಗುರುಗಳಾದ ಶ್ರೀಧರ ಗೌಡ ಸರ್ ಇವರಿಗೆ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಲಭಿಸಿದೆ. ಈ ಈ ಈ ವಿಷಯ ನಮಗೆ ತುಂಬ ಖುಷಿ ಕೊಟ್ಟಿದೆ. ಹಾಗೂ ನಾನು 1ನೇ ತರಗತಿಯಿಂದ 7ನೇ ತರಗತಿಯವರೆಗೆ ಅವರು ನಮಗೆ ಒಳ್ಳೆಯ ಶಿಕ್ಷಣವನ್ನು ಕಲಿಸಿಕೊಟ್ಟಿದ್ದಾರೆ.
ಓಕೆ.
ಶ್ರೀಧರ್ ಗೌಡ್ ಸರ್ ಇವರಿಗೆ ಮೊದಲನೇದಾಗಿ ಅಭಿನಂದನೆಗಳು. ಇವರು ಜಿಲ್ಲಾ ಅತ್ಯುತ್ತಮ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಇವರು ನಮಗೆ 1ರಿಂದ 7ನೇ ತರಗತಿಯವರೆಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ನೀಡಿದ್ದಾರೆ.
ವೀಕ್ಷಕರೇ, ಈಗಾಗಲೇ ವಿದ್ಯಾರ್ಥಿಗಳ ಮಾತುಗಳನ್ನು ಕೂಡ ಕೇಳಿದ್ದೀರಿ, ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರ ಮಾತನ್ನು ಕೇಳಿದ್ದೀರಿ. ಈಗ ನಮ್ಮನ್ನೊಂದಿಗೆ ಈ ಒಂದು ದೇವಚಳ್ಳ ಶಾಲೆಯ SDMC ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಅವರು ತಮ್ಮ ಶಿಕ್ಷಕರಿಗೆ ಬಂದಿರುವಂಥ ಪ್ರಶಸ್ತಿಯ ಬಗ್ಗೆ ಅವರು ಯಾವ ರೀತಿ ಖುಷಿ ಪಡ್ತಾರೆ ಎನ್ನುವುದನ್ನು ಕೇಳೋಣ. ಅಧ್ಯಕ್ಷರೇ,
ಭಾಳ ಸಂತೋಷದ ವಿಚಾರ. ಬಹುಶಃ ನಾವು ನಿರೀಕ್ಷೆ ಇಲ್ಲ ಇತ್ತು ನಮ್ಮ ಶಾಲೆಗೆ ಬರ್ತದೆ ಅಂತ. ಕಳೆದ ವರ್ಷ ನಮ್ಮ ಶತಮಾನೋತ್ಸವದ ಸಂದರ್ಭದಲ್ಲಿ ಇಲ್ಲಿಯ ಎಲ್ಲ ವಿಚಾರಗಳು, ಬಹುಶಃ ಶಾಲಾ ಮಕ್ಕಳಿಗೆ ಬೇಕಾಗಿರತಕ್ಕಂಥ ಶಿಕ್ಷಣದ ವ್ಯವಸ್ಥೆಗೆ ಬೇಕಾಗಿರತಕ್ಕಂಥ ಎಲ್ಲ ಸಮರ್ಪಕವಾಗಿರತಕ್ಕಂಥ ವ್ಯವಸ್ಥೆ ನಮ್ಮ ಶಾಲೆಯಲ್ಲಿ ಆಗಿದೆ. ಇದನ್ನು ಬಹುಶಃ ಏನು ಜಿಲ್ಲಾ ಮಟ್ಟದ ವೀಕ್ಷಕರು ಬಂದು ನಮ್ಮ ಈ ಶಾಲೆಯನ್ನು ವೀಕ್ಷಣೆ ಮಾಡಿ ಇಲ್ಲಿ ಯಾವ ರೀತಿ ಪಾಠ ಪ್ರವಚನಗಳಾಗ್ತಾಯಿದೆ, ಯಾವ ರೀತಿಯ ಇಲ್ಲಿಯ ವಾತಾವರಣವಿದೆ, ನಮ್ಮ ಶಾಲಾ ಇಷ್ಟು ದೊಡ್ಡ ಏನು ರಂಗಮಂದಿರ ಇದೆಲ್ಲ ಭಾಳ ಒಳ್ಳೆಯ ರೀತಿಯಲ್ಲಿ ಆದ ಕಾರಣ ಬಹುಶಃ ನಮ್ಮ ಶಾಲೆಯ ಮಾಸ್ಟ್ರಿಗೆ ಸಾಧಾರಣ ಒಂದು 18 ವರ್ಷಗಳ ತನಕ ಈ ಶಾಲೆಯಲ್ಲಿ ಮುಖ್ಯ ಗುರುಗಳಾಗಿ, 25 ವರ್ಷಗಳ ತನಕ ಈ ಶಾಲೆಯ ಶಿಕ್ಷಕರಾಗಿ ದುಡಿದು ಬಹುಶಃ ಮಕ್ಕಳನ್ನು ಒಂದು ದಾರಿಗೆ ತರಬೇಕಾದ್ರೆ ಆ ಮಕ್ಕಳ ಶಿಕ್ಷಕರ ಪಾತ್ರ ಭಾಳ ಮಹತ್ವದ್ದು. ಅದರಲ್ಲಿ ಪ್ರಮುಖವಾಗಿ ನಮ್ಮ ಈ ಶಾಲಾ <clears throat> ಮುಖ್ಯ ಗುರುಗಳಿಗೆ ಬಂದಿರತಕ್ಕಂಥ ಈ ಒಂದು ಜಿಲ್ಲಾ ಪ್ರಶಸ್ತಿ ಸಿಕ್ಕಿರುವಂಥದ್ದು ನಿಜವಾಗಿಯೂ ಸಹ ಕೊಡಲೇಬೇಕಾಗಿರತಕ್ಕಂಥ ವಿಚಾರ. ಅದು ನಮ್ಮ ಶಾಲಾ ಶಿಕ್ಷಕರಿಗೆ ಸಿಕ್ಕಿದೆ ಅಂತ ಹೇಳಿದರೆ ಭಾಳ ಸಂತೋಷದಿಂದ ನಾವು ಅದನ್ನೆಲ್ಲ ಸ್ವೀಕಾರ ಮಾಡಿದ್ದೇವೆ. ಬಹುಶಃ ಅವರು ಮೊನ್ನೆ ಮಾತಾಡಿದ ಸಂದರ್ಭದಲ್ಲಿ ಹೇಳಿದ್ದಾರೆ, ಬಹುಶಃ ಇದು ನನಗೆ ಸಿಕ್ಕಿ, ನಾನೊಬ್ಬ ಇಲ್ಲಿ ಒಬ್ಬ ಗುರುತರವಾಗಿರ್ತಕ್ಕಂಥ ವ್ಯಕ್ತಿ ಮಾತ್ರ. ಈ ಶಾಲೆಗೆ ಸಂಬಂಧಪಟ್ಟಿರತಕ್ಕಂಥ ಎಲ್ಲ ವ್ಯಕ್ತಿಗಳಿಗೆ ಹಾಗೆ ವಿದ್ಯಾರ್ಥಿಗಳಿಗೆ ಸಿಕ್ಕಿರತಕ್ಕಂಥ ಪ್ರಶಸ್ತಿ ಅಂತ ಹೇಳುವಂಥದ್ದನ್ನು ಹೇಳಿದ್ದಾರೆ. ಇದು ಬಹಳ ಸಂತೋಷ ಆಗ್ತಾ ಇದೆ.
ಇದು ದೇವಚಳ್ಳ ಶಾಲೆ. ಇತ್ತೀಚೆಗಷ್ಟೇ ಶತ ಸಂಭ್ರಮವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಿಕೊಂಡ ಶಾಲೆ. ಈ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಈ ಬಾರಿಯ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿರುವಂಥದ್ದು ಶ್ರೀಧರಗೌಡ ಕೆರೆಮೂಲೆ ಅವರಿಗೆ. ಈಗಾಗಲೇ ಅವರ ಮಾತುಗಳನ್ನು ಮತ್ತು ಎಲ್ಲ ಇಲ್ಲಿಯ ವಿದ್ಯಾರ್ಥಿಗಳು, ಪೋಷಕರು, ಅದೇ ರೀತಿಯಲ್ಲಿ ಅವರ ಸಹೋದ್ಯೋಗಿಗಳೆಲ್ಲರೂ ಕೂಡ ಮಾತನಾಡಿದ್ದಾರೆ. ನಮ್ಮ ಕಡೆಯಿಂದಲೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಕ್ಯಾಮರಾ ಪರ್ಸನ್ ಅನಿಲ್ ಸಂಪಾ ಜೊತೆ ದುರ್ಗಾಕುಮಾರ್ ನಾಯಕರೇ, Suddi News Sullia.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia.
ಬುಕಿಂಗ್ ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.